ನಮ್ಮ ಮಾತುಗಳಿಗೆ ಸರ್ಕಾರ ಗಮನ ಕೊಡ್ತಾ ಇರ್ತಾರೆ ಈಗಾಗಲೇ ಭ್ರಷ್ಟಾಚಾರದಲ್ಲಿ ಬಿದ್ದಿದ್ದಾರೆ ಈಗಾಗಲೇ ನೀವು ನೋಡಿದ್ದೀರಿ ಐದು ಸಾವಿರ ಕೋಟಿ ರೂಪಾಯಿ ಮಹಿಳೆಯರನ್ನು ಯಾಮಾರಿಸಿರ್ತಕ್ಕಂಥದ್ದು ಎರಡು ತಿಂಗಳದ್ದು ಅವರಿಗೆ ಗೃಹಲಕ್ಷ್ಮಿ ಹಣ ಹೋಗಿಲ್ಲ ಇದು ಸಿಕ್ಕಾಕ್ಕೊಂಡ ಮೇಲೆ ಇದು ಮಾತಾಡಿ ಸಿಕ್ಕಾಕ್ಕೊಂಡು ಆದರೆ ಇನ್ನೆಷ್ಟು ತಿಂಗಳು ಹೋಗಿಲ್ವೋ ಜನ ಎಲ್ಲ ಕಡೆ ಕೇಳ್ತಿದ್ದಾರೆ ನಮಗೆ ಬಂದಿಲ್ಲ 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 ಮಾತಾಡ್ತಾರೆ ಆದರೆ ಸರ್ಕಾರ ಇಲ್ಲೂ ಹೇಳ್ಕೊಂಡು ಇವತ್ತು ಚಿಕ್ಕ ಬಿದ್ದಿದೆ ಆ ಕಾರಣದಿಂದ ಹಣ ಎಲ್ಲಿ ಹೋಗಿದೆ ಯಾಕೆ ಕೊಟ್ಟಿಲ್ಲ ಮತ್ತು ಆ ಹಣ ಎಲ್ಲೂ ಹೋಗಿದೆ ಯಾರ ಅಕೌಂಟ್ಗೆ ಹೋಗಿದೆ ಯಾರ ಖಾತೆಗೆ ಹೋಗಿದೆ ಯಾವ ಚುನಾವಣೆಗಳಿಗೆ ಹೋಗಿದೆ ಈ ಹಣ ಸರ್ಕಾರ ಹೇಳಬೇಕಲ್ಲ ಈ ಕಾರಣದಿಂದ ಒಂದು ಎರಡನೇ ದಿನ ಅಂತ ನಾವು ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತೇಳಿ ಇಷ್ಟೊಂದು ಒತ್ತಾಯ ಮಾಡ್ತಿದ್ರು ಕೂಡ ಈಗಲೂ ಕೂಡ ಮೀನ ಮೇಷ ಎಣಿಸ್ತಿದ್ದಾರೆ ಜನರ ಬಗ್ಗೆ ಅವರು ತಲೆ ಕಟ್ಟುಕೊಂಡು ಆದ್ದರಿಂದ ಇವತ್ತು ಕೂಡ ನಮ್ಮ ಹೋರಾಟ ಎರಡೋ ಸದನಗಳಲ್ಲಿ ನಡೆದಿದೆ ನೋಡೇ ಬಿ ಜೆ ಪಿ ಸರ್ಕಾರ ಇಲ್ಲಿಲ್ಲ ನಿಮಗೆ ಯಾಕೆ ಅಧಿಕಾರ ಕೊಟ್ಟಿದ್ದಾರೆ ಜನ ಹೇಳಿದ್ರು ಆಮೇಲೆ ಕೇಂದ್ರ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ ನಮ್ಮ ನಮ್ಮ ಕಡೆಯಿಂದ ಯಾವುದೇ ಹಣ ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು ಬ್ಯಾಲೆನ್ಸ್ ಇಲ್ಲ ಕಾಲಕಾಲಕ್ಕೆ ಕೊಟ್ಟಿದ್ದೀವಿ ನೀವು ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದೀರಾ ಅಥವಾ ನಾನು ಮೊದಲೇ ಹೇಳಿದ್ದೀನಿ ಕೇಂದ್ರ ಸರ್ಕಾರಕ್ಕೆ ಲವ್ ಲೆಟ್ರ್ ಎಲ್ಲ ಬರೀಬೇಕಾಗಿರೋದು ನಿಮ್ಮ ಡಿಮ್ಯಾಂಡನ್ನು ತಲುಪಿಸಿ ಹೋಗಿರಿ ಕುತ್ಕೊಂಡಲ್ಲಿ ನಮಗಿಂತಿಂತದ್ದು ಬರಬೇಕು ಅಂತ ಹೇಳ್ಬಿಟ್ಟು ತಗೋಬನ್ನಿ ಏನೇನು ಪ್ರೊಸೀಜರ್ ಇದೆಯೋ ಆ ಪ್ರೊಸೀಜರ್ ಲ್ಯಾಬ್ಸ್ ಅಂತಿದೆ ಅಂತೇಳಿ ಹಲವು ವಿಚಾರಗಳಲ್ಲಿ ಅವರು ಹೇಳ್ತಿದ್ದಾರೆ ಇದಕ್ಕೆ ಯಾರು ತಪ್ಪು ಯಾರು ಸರಿ ಚಾರ್ಬೇಕಿದ್ರೆ ಅದಕ್ಕೆ ಸರ್ಕಾರಕ್ಕೆ ನಮ್ಮ ಮುಕ್ತಾಯ ಇದೆ ನಿಮ್ಮದು ಏನಾದರೂ ಬರಬೇಕು ಅಂತಿದ್ರೆ ಹೋಗಿ ಕುತ್ಕೊಂಡು ಮಾತಾಡಿ ನೀವು ಬಿ ಜೆ ಪಿನವ್ರು ಕೇಳ್ರಿ ಅಂತಂತಂದ್ರೆ ನೀವು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ನವ್ರು ಕೇಳ್ರಿ ಅಂತ ಹೇಳೋದ ಅಥವಾ ಬಿ ಜೆ ಪಿ ಸರ್ಕಾರ ಇದ್ದಾಗ ಬಿ ಜೆ ಪಿ ಕೇಳಿ ಇದು ತಪ್ಪಿಸ್ಕೊಳ್ಳುವ ಒಂದು ತಂತ್ರಗಾರಿಕೆ ಇದನ್ನು ಮಾಡಬೇಡ್ರಿ ಪ್ರೆಸಿಡೆಂಟ್ ಅಂತ ಕೆನ್ ರಾಜನ್ ಅವರು ಹೇಳ್ತಾ ಇದ್ದಾರೆ. ಜೋರ್ಕಿ ರಜನ ಅವರು ಏನು ಬೇಕಂದ್ರು ಮಾತಾಡ್ತಾರೆ. ಈಗ ಇರ್ಲಿ ಔಟ್ ಗೋಯಿಂಗ್ ಇರ್ತದೆ ಇನ್ ಇರ್ತದೆ ಹಾಗಾದ್ರೆ ಮುಖ್ಯಮಂತ್ರಿ ಸಿದರಾಮಯ್ಯನವರು ಐಟ್ ಔಟ್ ಗೋಯಿಂಗ್. ಪ್ರತಿನಿಕ್ತರ ಅವರು ಅವರು ಈಗಾಗ್ಲೇ ಅತಂತ್ರದಲ್ಲಿದೆ ಅವರು ತಿನ್ನಿ ಏನೋ ಬ್ರೇಕ್ಫಾಸ್ಟ್ ಮಾಡಿ ರಿಲೇಶನ್ಶಿಪ್ ಬ್ರೇಕ್ ಆಗದಿದ್ದಂಗೆ ಸ್ವಲ್ಪ ಒಂದು ಹದಿನೈದು ದಿವಸಕ್ಕೆ ನೋಡ್ಕೊಂಡಿದ್ದಾರೆ ನಿಂತಿಲ್ಲ ಇನ್ನರ್ ಪಾಲಿಟಿಕ್ಸು ನಿಂತಿಲ್ಲ ಆಮೇಲೆ ತಾವು ಕೇಳಿದ್ರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಆ ಕಡೆ ಅವ್ರ ಕಡೆಯವ್ರು ಹೇಳ್ತಾರೆ ನೋಡ್ತಾ ಇರಿ ನವಂಬರ್ ಕ್ರಾಂತಿ ಮಿಸ್ ಆಯಿತು ಸಂಕ್ರಾಂತಿ ಅಂತೂ ಗ್ಯಾರಂಟಿ ಅಂತ ಅವ್ರು ಹೇಳ್ತಾರೆ ಈ ಕೆಲಸ ಇದು ನಮಗೆ ಬೇಕಾ ಜನರಿಗೆ ಬೇಕಾ ಕ್ರಾಂತಿ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಬಗೆಹರಿಸುವ ಕ್ರಾಂತಿ ಆಗ್ಬೇಕೇ ಹೊರತು ಇವರ ಅಧಿಕಾರದ ಕ್ರಾಂತಿ ಯಾರಿಗೂ ಬೇಕಾಗಿಲ್ಲ ಈಗಾಗಲೇ ಜನ ಬೇಕಾದಷ್ಟು ಕುಪಿತರಾಗಿ ಈ ಸರ್ಕಾರ ಹೋದ್ರೆ ಸಾಕು ಯಾವ ತಪ್ಪು ಮಾಡಿ ನಾವು ಈ ಸರ್ಕಾರವನ್ನು ತಂದುಬಿಟ್ಟಿದ್ದೇವೆ ನನ್ನ ತಂದು ಬಿಡಿದ್ದಾರೆ ಅದರಿಂದ ಜನರನ್ನು ಸಂತೈಸುವ ಕೆಲಸ ಮಾಡಬೇಕು ಅಂತ ಅದನ್ನು ಬಿಟ್ಟು ಕಾಲಹರಣ ಮಾಡಬಾರ್ದು ಅಂತ ಅಲ್ಲ ಅದನ್ನೆಲ್ಲ ನಾವು ಆ ರೀತಿ ಲಘುವಾಗಿ ಮಾತಾಡೋದು ಬೇಡ ಯಾಕಂತಂದ್ರೆ ನಾವು ಆ ರೀತಿ ಮಾಡಿದ್ರೆ ಜನರನ್ನ ನಾವು ದೂಷಣೆ ಮಾಡಿದಂತ ಯಾಕಂದ್ರೆ ಜನ ಒಬ್ಬ ಒಂದು ಸರ್ಕಾರ ಮಾಡಲಿಕ್ಕೆ ಅಧಿಕಾರ ಕೊಟ್ಟಿದ್ದಾರೆ ಆ ಅಧಿಕಾರವನ್ನು ಚಲಾಯಿಸಿ ಜನರ ಸಮಸ್ಯೆಗಳಿಗೆ ಅವರು ಸ್ಪಂದಿಸಬೇಕು ಅವರ ಸ್ವಯಂಕೃತ ಅಪರಾಧದಿಂದ ಅವರೇ ಕುಸಿದು ಬಿದ್ದರೆ ನಾವು ಯಾರು ಏನು ಮಾಡಕ್ಕಾಗುತ್ತೆ ಓಕೆ ಸರ್